ಕಲ್ಲ ದೇವ್ರ ಹುಟ್ಟದದ ಯಾರ ಕೈಯಾಗ?
ಒಡ್ರ ತಿಮ್ಮಣ್ಣನ ಕೈಯಾಗ, ಕುಂಬಾರನ ಕೈಯಾಗ, ಬಡಿಗೆನ ಕೈಯಾಗ, ಪತ್ತರ ಕೈಯಾಗ.
ಮಣ್ಣ ದೇವ್ರ, ಕಟ್ಗಿ ದೇವ್ರ, ಹಿತ್ತಾಳಿ ದೇವ್ರ, ಇವು ಮನುಷ್ಯರ ಕೈಯಾಗ ತಯಾರಾದವಲ್ಲ,
ಇವು ಏನ್ರ ಕಂಬ ತುಟ್ಟಿ ಬಿದ್ರೆ ಕಳು ಮಾಡ್ಕೊಂಡು ಒಯ್ದು ಬಿಡ್ತಾರೆ ದೇವ್ರಿಗೆ.
ಇಡಂಗಿಲ್ಲ.
ಹಾಂ, ಸ್ವಚ್ಛಿನಿ ಆಗ್ಯಾವ ಆಗ್ಯಾವ.
ಇಟ್ಟಿಲ್ಲ ಎಷ್ಟೋ ಊರಾಗ. ದೇವ್ರ ಮೈ ಮ್ಯಾಗಿನ ಬಂಗಾರ ಒಯ್ಯುವಾಗ ದೇವ್ರು ಸುಮ್ಮ ಕೂತೈತಿ. ಶಾರದಾ ದೇವಿ ಆದಿಶ, ಶಾರದಾ ದೇವಿ
ಆದಿಶಕ್ತಿ ದೇವಿ ಆದಿಶಕ್ತಿ ದೇವಿ ಆದಿಶಕ್ತಿ ಆ ಆ
ಶಾರದಾ ದೇವಿ ಆದಿಶ. ಏ ಗಲ್ಲ ಗೊಲ್ಲ ಗಲ್ಲ ಗೊಲ್ಲ ಗೆಜ್ಜಿ ನುಡಿಸುತ್ತ ಬಂದಾಳೋ ಸರಸ್ವತಿ.
ಗೆಜ್ಜೆ ನುಡಿಸುತ್ತ ಬಂದಳ ಸರಸ್ವತಿಯಾಗಿಯಾಗ ಗಾಗಿಯಾಗ.
ಏ ಗಲ್ಲ ಗೊಲ್ಲ ಗಲ್ಲ ಗೊಲ್ಲ ಗೆಜ್ಜಿ ನುಡಿಸುತ್ತ ಬಂದಾಳೋ ಸರಸ್ವತಿ.
ಗೆಜ್ಜೆ ನುಡಿಸುತ್ತ ಬಂದಳ ಸರಸ್ವತಿಯಾಗಿಯಾಗ ಗಾಗಿಯಾಗ.
ಅಂಧಕಾರ ದೊಂದಕಾರದ
ದಾಗಿರತಿ ಅಂಧಕಾರ ದೊಂದಕಾರದಾಗಿರತಿ ದೊಂದಕಾರದಾಗಿರತಿ.
ಅಂಧಕಾರ
ಆ ಆ
ಏ ಕತ್ತಲ ಸೀರೆ
ಬೆಳಕ ಗುಬಸ ಮಾಡಿ ತ್ವಟ್ಟ ತೋಳ ತಿರುತಿ ತ್ವಟ್ಟ ತೋಳ ತಿರುತಿ ತ್ವಟ್ಟ ತೋಳ ತಿರುತಿ ಆಗಿಯಾಗ ಗಾಗಿಯಾಗ.
ಗರ ಗರ ಲಕ್ಷಣ ಊರಾಗ ಏ ಕತ್ತಲ ಸೀರೆ
ಬೆಳಕ ಗುಬಸ ಮಾಡಿ ತ್ವಟ್ಟ ತೋಳ ತಿರುತಿ ತ್ವಟ್ಟ ತೋಳ ತಿರುತಿ ತ್ವಟ್ಟ ತೋಳ ತಿರುತಿ ಆಗಿಯಾಗ ಗಾಗಿಯಾಗ.
ಗರ ಗರ ಲಕ್ಷಣ ಊರಾಗ ನಸಲನಾಗೆ ನವಲ ಕುಣತ, ನಸಲನಾಗೆ ನವಲ ಕುಣತ, ನಸಲನಾಗೆ ಕುಣಿತಿ.
ಗುಣತ ಗುಣತಿ ನವಲ ಗುಣತ ಗುಣತಿ ನವಲ ಗುಣತ ಗುಣತಿ. ಆ ಆ
ಏ ತಾಯಿ ಹೃದಯದೊಳ ಜನಸಿ ಬಂದ
ಜನಸೆ ಬಂದ್ರ ತ್ರಿಕಾಲದ ಮೂರುತಿಯಾಗಿಯಾಗ ಗಾಗಿಯಾಗ.
ಮೂರುತಿ. ಏ ತಾಯಿ ಹೃದಯದೊಳ ಜನಸಿ ಬಂದ ಕಾಲದ ಮೂರುತಿ.
ಜನಸೆ ಬಂದು ತ್ರಿಕಾಲದ ಮೂರುತಿಯಾಗಿಯಾಗ ಗಾಗಿಯಾಗ.
ಶೇಖ ಮಗ್ದು ಮಗ ಒಲೆವ
ದೇಶದ ಮಾಧುಮಗ ಒಲೆವ ಶಕ್ತಿ, ಮಾಧುಮಗ ಒಲೆವ ಶಕ್ತಿ.
ಶೇಖ
ಆ ಆ
ಏ ಕಂದ ಇಮಾಮ ಸಾಬ ನಿನ್ನ
ನೆನೆಯ ತರ ಆಗವ ಸಾರಥಿ, ಆಗವ ಸಾರಥಿ, ಆಗವ ಸಾರಥಿ ಆಗಿ ಆಗ ಗಾಗಿಯಾಗ
ಇಂದ ನಮಗ ಮಸೀಬಿನಾಳದವ್ರಿಗೆ. ಏ ಕಂದ ಇಮಾಮ ಸಾಬ ನಿನ್ನ.
ನೆನೆಯ ತರ ಆಗವ ಸಾರಥಿ, ಮೂರು ಮಂದಿಗಾಗವ ಸಾರಥಿ ಆಗಿ ಆಗ ಗಾಗಿಯ ಗಾಗಿಯ ಆ.
ಹ್ಮ್ ಏನ್ ಹೇಳತ್ತೀರಿಪ್ಪ ಸರಿ ಜೋಡಿ ಕಲಾವಿದರು?
ಏನು ಬರಾನ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾರಿ.
ಪರಮಾತ್ಮನ ನಾಮಸ್ಮರಣೆ ಮಾಡ್ಲತ್ತೀರ, ಆದ್ರೆ ಯಾಕೋ ಜರ ಪರಿಕಿಟ್ಟು ಮಾಡ್ಲತ್ತೀರಿಪ್ಪ.
ಹೌದು ಹೌದ್ರಿ ಬಾಯ್.
ಹೆಂಗ ಪರಿಕಿಟ್ಟು ಮಾಡ್ಲತ್ತೀರ ಅಂದ್ರೆ, ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೆಂಗ್ರಿ? ಹೌದು.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹೌದು ಬಾಯ್
ಹೊಳ್ಳಿ ದೇವ್ರ ಅಂತೇಳಿ ನಡ್ಕೊಂಡು ಅವ್ರಿಗೆ ಸಿಕ್ಕ ಸಿಗ್ತಾನೋ.
ಅಂತ ಹೇಳ್ತಾರಿ.
ದೇವರ ಸಿಗಲಿ ಸಿಗಲಾರ್ದನ ಇರ್ಲಿ,
ಹಾ
ಹೌದು.
ಪರ ದೇವ್ರ ಮ್ಯಾಲ ಭಕ್ತಿ ನಮ್ಮದ ನಿಮ್ಮದ ಈ ಜನ್ಮ ಇರುತ್ತಾನ.
ಹೌದೇನೋ ಪರದೇವ್ರ ಅಂದ್ರೆ
ಪರ ದೇವ್ರ ಕಿಲ್ಲಿ ಬಂದದ ನನಗೆ ಸಂಶಯ.
ಹೆಂಗ್ರಿ?
ಹೌದಲ್ಲ ತಗದ.
ತ್ರಿಶೂಲಧರ, ಗಂಗಾಧರ, ಸರ್ಪಭೂಷಣ, ನೀಲಕಂಠ, ಇಷ್ಟು ಎಲ್ಲ ಅವಂಗ ನಾಮಕರಣದಾವ ಅಂತೇಳಿ ಸಖಿ ಒಳಗೆ ಹೇಳ್ರಿ.
ಹ ಹ ಹ ನೀಲಕಂಠ. ಹಾ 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 ಹೌದು ಹೇಳ್ಯಾರ ಹೌದು.
ಏನೋ ಕೈಯಾಗ ತ್ರಿಶೂಲ ಹಿಡದ ತ್ರಿಶೂಲಧರ ಆದ, ಗಂಗಾನ ಜಡಿ ಒಳಗೆ ಕುಣಿಸಿದ ಗಂಗಾಧರ ಆದ, ವಿಷ ಕುಡದ ನೀಲಕಂಠ ಆದ, ಮತ್ತ ಕೊಳ್ಳ ಒಳಗ ಸರ್ಪ ಧರಿಸಿದ ಸರ್ಪಭೂಷಣ ಆದ.
ಆಗ್ಯಾನ. ಗಂಗಾಧರ ಆಗ್ಯಾನ. ಆದಾಗ್ಯಾನ ಆಗ್ಯಾನ. ಹೌದು. ಹ ಶರ್ಬಭೂಷಣ.
ಹಿಂಗ ಎಲ್ಲ ಪರಮಾತ್ಮ ಆಗ್ಯಾನೋ.
ಹೌದು.
ಖರೆ ಪರ ದೇವ್ರ ಮ್ಯಾಲ ನಮ್ಮದಂದ್ರಲೆ
ಕಿಲಿ ಬಂದ ಸಂಶಯ
ಎಟ್ರೆ ಅದಾವ ದೇವ್ರ?
ಭಾಳ ಅದಾವಲ್ರಿ.
ಇವ್ರ ಲೆಕ್ಕಲೆ ದೇವ್ರು ಭಾಳ ಅದಾವಲ್ರಿಪ್ಪ.
ಅಂದಾಜು ಎಟ್ಟಿರ್ಬೇಕ್ರಿ.
ಪರ ದೇವ್ರು, ಹೊರ ದೇವ್ರು, ಒಳಗಿನ ದೇವ್ರು, ಮ್ಯಾಲಿನ ದೇವ್ರು, ತೆಳಗಿನ ದೇವ್ರು, ಎಡಕಿನ ದೇವ್ರು, ಬಲಿಕಿನ ದೇವ್ರು.
ಹಾ ಮತ್ತೆ ಅಗಶ್ಯಾನ್ ದೇವ್ರ ಅಗಶ್ಯ ಒಂದು ಇರ್ತದೆ ನೋಡ್ರಿಲ್ಲ ದೇವ್ರ, ಅದೇ ಅಂತದ ಅದೇ ಅಂತ ದೇವ್ರಿ.
ಏ ನೋಡೇನ್ ನೋಡೇನ್ಲೆ ತಮ್ಮ, ಎಲ್ಲ ದೇವರಿಗೆ ಪೂಜಾರಿಗಳ ಕೈಲೇ ಪೂಜೆ ಆಗ್ತದ.
ಹಾ ಹಾ ಅಗಶ್ಯ ಅಂದ್ರಿ
ಅಗಸ್ಯಾಂದಕ್ಕೆ ಎರಡು ನಮೂನಿ ಪೂಜೆ ಆಗ್ತದ ತಮ್ಮ.
ಹೆಂಗೆ ಹೆಂಗವ ಅದು?
ಅದಕ್ಕೆ ಮನುಷ್ಯರ ಪೂಜೆನೂ ಮಾಡ್ತಾರೋ, ಹಂಗಂಗ ಟೈಮ್ ಬತ್ತಂದ್ರೆ ನಾಯಿ ಕಾಲೆತ್ತಿ ಪೂಜೆನೂ ಮಾಡ್ತವೆ.
ಹಾ ಅದು ಅದು ಒಂದು ದೊಡ್ಡ ದೇವ್ರಿ ನೋಡಿ ದೇವ್ರಿ ಇವು.
ಅವ ದೇವ್ರ, ಇವ್ ದೇವ್ರ ಅಂದ್ರ ಅವ್ರೇನು ಹೇಳಕ್ ಬಂದಾರ ತಮ್ಮ?
ಹಾ ಹಾ ಹೆಂಗ್ರಿ?
ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಆಗಿರುವಂಥ ನಿರಾಕಾರಿ ನಿರ್ಲಿಪ್ತ ಪರವಸ್ತು ಪರಮಾತ್ಮ ಕರುಣಾಮಯಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿರುವಂಥ ಜಗದ್ಭರಿತ ಪರಮಾತ್ಮ ಅಂದ್ರೆ ಈ ಜಗತ್ತಿನೊಳಗೆ ಜಗ ಎಲ್ಲ ಅವನ ಹುಟ್ಟಿಸಿಬಿಟ್ಟಾನ.
ಹೌದು. ಹಾ ಹಾ ಹೌದು. ಹೌದು.
ಹೌದು, ಅವನೇ ತಯಾರು ಮಾಡ್ಯಾನತ್ರಿ.
ಗುಡ್ಡದೊಳಗಿರುವಂಥ ಸಣ್ಣ ದೊಡ್ಡ ಗಿಡ ಮರಗಳಿಗೆಲ್ಲ ಕಟ್ಟಿ ನೀರು ಹಾಕಿ ಆಯಾ ಟೈಮ್ಕ ಆಯಾ ವೇಳೆಕ ಆಯಾ ಗಳಿಗೆಗೆ ಅನ್ನ ಹಾಕಿ ಸಾಕಿ ಸಲುವಂತ ಭಗವಂತ ದೊಡ್ಡವ
ಕಟ್ಟಿ ಹೌದು ಹೌದು, ಭಾಳ ದೊಡ್ಡವ ಅಂತ ಹೇಳ್ತಾರ್ರಿ.
ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹೌದು, ಹೆಚ್ಚಿನವ.
ತಮ ಕಂಡದ್ ಹೇಳಬೇಕಾಗೈತಿ, ಕಾಣ್ಲಾರ್ದ ಹೇಳೋದು ಬೇಡ.
ಏ ಕಾಣ್ಲಾರ್ದ ಹೆಂಗೆ ಹೇಳಕ್ ಬರ್ತದ್ರಿ?
ನಮಗೆ ಎಷ್ಟು ಕಂಡದಲ್ಲ ಇಲ್ರಿ.
ಹೌದು
ಮತ್ತೆ ಲಚ್ಚಾಣ ಊರಿಗೆ ಹೊಂಟದೀವಿ, ನಮಗೆ ಹಾದ್ಯಾಗ ಬರಕ್ಕೆ ಕೇಳ್ರು ಇಂಡಿ ಒಳಗೆ.
ಹೌದು, ಕೇಳಿದ್ರಲ್ರಿ. ಹೌದು,
ಏನ್ರಿ ವಾ ಭಾಳ ದಿವಸ ಈ ಕಡೆ ಸೈಡ್ ಬಂದಿದ್ದೇ ಇಲ್ಲ, ಯಾವ ಊರಿಗೆ ಹೊಂಟ್ರಿ ಹಾಡ್ಕಿಗೆ?
ಹಾ, ಎಲ್ಲಿ ಹೊಂಟ್ರಿ? ಅವ್ರಿಗೆ ಹೊಂಟ್ರಿ?
ಲಚ್ಚಾಣಕ್ಕೆ ಹೊಂಟಿದೀವ್ರಿ.
ಹೌದು, ಲಕ್ಷಣ.
ಭಾಳ ಆದ್ರೆ ಈ ಇಂಡಿದಿಂದ ಒಂದು ಹದಿನೈದು ಹನ್ನೆರಡು ಕಿಲೋಮೀಟ್ರ್ ಇರ್ಬೇಕ್ರಿ.
ಹೌದ್ರಿ.
ಲಚ್ಚಾಣಕ್ಕೆ ಹೊಂಟಿದೀವ್ರಿ ನಾವು ಅಂದಾಗ, ಹೌದು ತಂಗಿ ಅಂದ್ರ ಅವ್ರು.
ಹೌದು ಹೌದು, ಹಾ ಹಾ,
ಲಚ್ಚಾಣಕ್ಕೆ ರೀ, ಲಚ್ಚಾಣ ಐತಿ ಅನ್ನುವಂಗ ಕಾಣ್ತೈತಿ ಕಣ್ಣಿಗೆ.
ಕಾಣ್ ಕಾಣ್ತದಲ್ವಾ?
ತಮ್ಮ ಇಲ್ಲೇ ಲಚ್ಚಾಣ ಐತಿ, ಇಲ್ಲೇ ಹೊಂಟಿವ್ ಹಾಡ್ಕಿಗೆ ಅನ್ನಂಗ ಇದು ಲಚ್ಚಾಣ ಕಾಣ್ತೈತಿ, ಅದಕ್ಕೆ ಲಚ್ಚಾಣಕ್ಕೆ ಹೊಂಟಿದೀವಿ ಅಂತೇಳಿ ನಾವಾಗ್ಲಿ ನೀವಾಗ್ಲಿ ಪ್ರತಿಯೊಂದು ಕಲಾವಿದರಾಗ್ಲಿ ಇದು ಶಬ್ದ ಬರುವಂತ ಮಾತ.
ಹೌದು ಹೌದು ಹೌದು, ಕಾಣ್ತೈತಿ. ಹೌದು, ಮಾತು ಸತ್ಯ ಮಾತಿದು.
ಯಾಕ ಕಣ್ಣಿಗೆ ಕಾಣ್ತೈತಿ, ಲಚ್ಚಾಣಕ್ಕೆ ಹೊಂಟಿವತ್ ಹೇಳ್ತೀವಿ.
ಹೌದು, ಕಾಣ್ತೈತಿ, ಹೇಳ್ಬೇಕಾಗ್ಯದ.
ಮತ್ತು ಕಣ್ಣಿಗೆ ಕಾಣ್ಲಾರ್ದನ ನಾವು ಸದಾ ಸ್ವರ್ಗಕ್ಕೆ ಹೊಂಟದೀವಿ ಅಂದ್ರೆ ಕರೆ ಪಟಾಸ್ತತಿ ನಮ್ಮ ಮಂದಿಗೆ.
ಹ ಏ ಹಂಗ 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 ಆಗೋದಿಲ್ಲ.
ಸ್ವತಃ ಸತ್ತ ಸ್ವರ್ಗ ನೋಡೋದು ಬೇರೆ, ಮಂದಿನ ಕೊಂದ ನಾವು ಸ್ವರ್ಗ ನೋಡೋದು ಬೇರೆ.
ಹೇ ಹೇ, ತಾವು ಸತ್ತಾಗ್ಯದ.
ಅದಕ್ಕ ತಮ್ಮ ನೀ ಆ ಪರಮಾತ್ಮ ಅದ ನಂದಿಲ್ಲ.
ಹೌದು, ಹೇಳ್ರಿ. ಅದಾನಂದ್ರೆ
ಈಗ ಲಚ್ಚಾಣ ಊರತ್ ಹೆಂಗ ನಾ ಬಟ್ಟಿಟ್ಟು ಮಾತಾಡಿ ಇಲ್ಲೇ ಹೊಂಟನೆ ಅಂತ ಹೇಳ್ತಾನಲ್ಲ, ಹಂಗ ಪರಮಾತ್ಮ ಇದ್ದಂದ್ರೆ ಯಾರಿಗಿರಿ ಕಂಡ ನೀನು?
ಹೌದು. ಹ ಹಾ ಹಾ, ಇಲ್ಲ, ಕಂಡಿಲ್ಲ.
ಆ ಮಂದಿ ಮಾತು ಬ್ಯಾಡ. ಈಗ ಈಗ ಗಂಡ ಹಾಡ್ಲಕ್ಕ ಬಂದ್ರ ನೀವ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸು ನಡೆದಿರ್ಬೇಕ್ರಿ ನಮ್ಮ ಸುಧಾಕರ್ ಕಾಳಿಗೆ ಈಗ.
ಹಾ, ನಿನ್ನ ನಿನಗೆ ಬಂದಾರಲ್ರಿ. ಹೇ ಹಾ, ಅವನಿಗೆ ನಡ್ದವ್ರಿ, ಅಟ್ ನಡ್ದವ್ರಿ.
ಹಾ, ತಮ್ಮ ಹುಟ್ಟಿ ಇಪ್ಪತ್ತೈದು ವರ್ಷ ಆತು ನಿನಗೆ ನಿನ್ನ ಪರಮಾತ್ಮ ಕಂಡ ನಾನು ಏನು ಹಿಂಗ ಅದನಿ ಇಂತಲ್ಲಿ ಅದನಿ ಬಾರೋ ಮಗನ ಅಂತೇಳಿ ಹೇಳ್ಯಾನು?
ಹೇ ಇಲ್ಲ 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 ಇಲ್ಲ.
ಇಲ್ಲ. ಇದು ನೀ ಮಾಡೋದಾಗದ ಹೆಂಗ?
ಹೆಂಗವ
ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡಿಕೆ ಹೆಂಗ ಪಗಾರ. ನಮ್ಮ ನಮ್ಮ ಹೊಟ್ಟಿಗೆ ನಾವು ಬಡದಾಡ್ಲಕತ್ತೀವಿ, ಅವು ನಮ್ಮ ನೋಡ್ಬೇಕತ್ತ ಅಲ್ಲ.
ಪಗ? ಹೌದು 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 ಹೌದು, ಖರೆ ಅದು. ಯಾರೂ ನೋಡೇ ಇಲ್ಲ,
ಅದಕ್ಕೆ ತಮ್ಮ ಸಾವಕಾಶ ಸಣ್ಣಾಗಿ ನಡೀಲಿ.
ಸಣ್ಣಗೆ ಹೊಂಟದ ಅದನ್ನು.
ಹಾ, ಅವ್ರಗತ್ಲೆ ಕುದುರೆ ಬೆನ್ನತ್ತಿದಂಗೆ ಮಾಡೋದು ಬೇಡ.
ಹೇಳ್ರಿ, ಏನಿಲ್ಲ, ಸಮಾಧಾನದಿಂದ ಹೋಲಿ.
ಅದಕ್ಕೆ ತಮ್ಮ ಅವರೊಂದು ಮಾತು ಹೇಳ್ರಿ, ಪರಮಾತ್ಮಾಗ ದುಡ್ಕೋರಿ.
ಹೇಳ್ರಿ, ಏನಂತವ? ಹಾ, ದುಡ್ಕೋರಿ.
ಇದ್ದಾಗ ದುಡ್ಕೋಬೇಕಲ್ಲ, ಕಣ್ಣಿಗೆ ಕಂಡ್ರ ದುಡ್ಕೋಬೇಕಲ್ಲ.
ಹೌದು ಹೌದು
ತಾಯಿ ತಂದೆ ಸೇವೆ ಮಾಡ್ತೀವಪ್ಪ, ಜಗತ್ತಿನೊಳಗೆ ಜಗ ಸಾರ್ತೈತಿ.
ಹೌದು
ತಾಯಿ ತಂದೆ ಸೇವೆ ಮಾಡ್ತಿದ್ದ ಶ್ರವಣ ಕುಮಾರ, ಅದೇ ತಾಯಿ ತಂದೆ ಸೇವೆ ಮಾಡ್ತಿದ್ದ ಭಕ್ತ ಪುಂಡಲೀಕ.
ಹೌದು ಹೌದು
ಹಾ, ಇಂಥವ್ರೆಲ್ಲ ತಾಯಿ ತಂದೆ ಕಣ್ಣಿಗೆ ಕಣ್ ಕಾಣ್ತಿದ್ರು, ಅವರ ಪಾದ ಕೈಯಾಗ ಹಿಡಿಲಕ್ಕ ಸಿಗುತ್ತಿದ್ದು, ಅವ್ರನ್ನ ಅವ್ರನ್ನ ಜ್ವಾಕಿ ಜತನ ಮಾಡ್ತಿದ್ರು.
ಹೌದು, ಸೇವೆ ಮಾಡ್ಯಾರಿ. ಹೌದು ಹೌದು, ಮಾಡ್ತೀರಲ್ರಿ.
ಖರೆ ನಿನ್ನ ಪರಮಾತ್ಮ ಹಿಂಗದಾನ ಅಂತ ಹೇಳ್ದ ಏನ್ರೆ ಕಣ್ಣಿಗೆ ಕಂಡ ನೀನು?
ಮತ್ತೆಲ್ಲರ ಭಾವಚಿತ್ರ ನೋಡ್ಕೊಂಡ್ ಹಿಂಗೇನ ಪರಮಾತ್ಮತ್ತ.
ತಮ್ಮ ನಾ ಕೇಳುದು ನಿನಗ, ಈಗ ನಮ್ಮ ತಾಯಿ ತಂದೆ ಜನ್ಮ ಕೊಟ್ಟವ್ರು ಹೆಂಗ ನಮ್ಮ ಕಣ್ಣಿಗೆ ಕಾಣ್ತಾರಲ್ಲ ಹಂಗ ನಿನ್ನ ಪರಮಾತ್ಮ ಅದು ಕಂಡಿದ್ದಂದ್ರೆ ಇಂತಲ್ಲೇ ಅದ ನನ್ನ ಪರಮಾತ್ಮ ಹಿಂಗ ಕಂಡಾನ ತಿಳಿ ನಿನ್ನ ತೇಕೇನ್ರಿ.
ಹಾ ಹ ಹೌದು, ಹೌದು. ಹಾ
ಸ್ವಲ್ಪ ಅಪ್ಪನ ಬದಲಿ ಬೆಳಸು ಬ್ಯಾಳಿ ಇತ್ತು ಲಚ್ಚಾಣ ಊರಾಗ ಹೊತ್ತು ಮುಣುಗು ತಕ್ಕ ಅಪ್ಪನ ಪಾರ್ಟಿ ಹಿಡಿದು ಬೆಳಸು ಪರಮಾತ್ಮನ.
ಎತ್ತು ಬೆಳೆಸ್ರಿ. ಹಾ ಹಾ ಹೌದು.
ಮಾ ಅದ್ಯಾಕಾದಿತ್ತು ನಮ್ಮಪ್ಪ ಕಾಣವಲ್ಲ, ಕೌಕಣ್ಣಿ ಕಾಣವಲ್ಲ, ಹಂಗಲ್ಲ ಹಿಂಗಲ್ಲ ಅಂದ್ರೆ ನಂಬಕ್ಕಲ್ಲ.
ಹಾ ಹಾ ಹೌದು ಹೌದಲ್ರಿ, ಖರಿ ಅದ.
ಅದಕ್ಕೆ ತಮ್ಮ
ಹಾ ಬಂದ್ ನೋಡ್ರಮ್ಮ ಕಾಕ ಈಗ.
ಹುಟ್ಟಿದ ತಕ್ಷಣ ಕೂಸಿನ ಕಣ್ಣಿಗೆ ಕಾಣೋದ ಬರೇ ಎರಡ ದೇವ್ರ.
ಹೌದು. ಯಾವ ಯಾವ ಹೇಳ್ರಿ.
ತಮ್ಮ ಪರಮಾತ್ಮ ಅಂತೂ ಹಿಂಗದಾನ ಅನ್ನೋದು ಕಂಡಿಲ್ಲ, ನಾವಾಗ್ಲಿ ನೀವಾಗ್ಲಿ ಯಾರೂ ನೋಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕಂಡಿಲ್ಲ, ನೋಡಿಲ್ಲ.
ಹುಟ್ಟಿದ ತಕ್ಷಣ ಕೂಸಿನ ಕಣ್ಣಿಗೆ ಕಾಣೋದು ಎರಡ ದೇವ್ರ.
ಯಾವ್ಯಾವ ದೇವರ?
ಒಂದ ಜನ್ಮ ಕೊಟ್ಟ ತಾಯಿನ ನೋಡ್ತದ ಈ ಗರ್ಭ ಭೂಮಿ ತಲೆ ಮ್ಯಾಗ ಬಂದ ತಕ್ಷಣ.
ಹೌದು, ತಾಯಿನ ನೋಡ್ತದ.
ಭೂಮಿ ತಲೆ ಮ್ಯಾಗ ಬಂದ ತಕ್ಷಣ ಕಣ್ಣು ತೆರೆದ ನೋಡ್ತತಿ ಹುಟ್ಟಿರೋ ಕೂಸು ಒಂದ ಜನ್ಮ ಕೊಟ್ಟ ತಾಯಿ.
ತಾಯಿ ಅದು ಯಾವದ್ರಿ?
ಇನ್ನೊಂದು ಈ ಭವಕ್ಕೆ ಬರಬೇಕಾದ್ರೆ ಭೂಮಿ ತಾಯಿಗೆ ತನ್ನ ಹಣಿಯನ್ನ ಹಚ್ಚಿ ಬರಬೇಕಾದ್ರೆ ಎರಡನೇದು ನೋಡ್ತದ ಭೂಮಿ ತಾಯಿನ.
ಈ ಭಾವಕ್ಕೆ ಬರ್ಬೇಕಾದ್ರೆ ಹಚ್ಚಿ ಭೂಮಿ ತಾಯಿ, ಭೂಮಿ ತಾಯಿ. ಹೌದು,
ಒಂದನೇದು ನೋಡುದು ಜನ್ಮ ಕೊಟ್ಟ ತಾಯಿನ, ಎರಡನೇದು ಭೂಮಿ ತಾಯಿನ.
ತಾಯಿನ ಭೂಮಿ ತಾಯಿನ
ನಿನ್ನ ಅಪ್ಪ ಹಿಂಗದಾನ ಪರಮಾತ್ಮ ಅದರ ಕಣ್ಣಾಗ ಕಂಡಿಲ್ಲ.
ಕಂಡಿಲ್ಲ, ಕಂಡಿಲ್ಲ, ಕಂಡಿಲ್ಲ. ಸತ್ಯ ಮಾತಿದು.
ಅದಕ್ಕೆ ತಾಯಿಗೆ ತಂದೆಗೆ ಭಾಳ ಫರ್ಕ್ ಐತಿ ಯಾವಾರ.
ಹ ಭಾಳ ಭಾಳ ದೂರದ, ಭಾಳ ದೂರದ.
ತಮ್ಮ ತಾನೇ ಜನ್ಮ ಕೊಟ್ಟದ ಮಗನ ಮಾರಿ ನೋಡ್ಬೇಕಾದ್ರ ಅಪ್ಪ ಪಂಚಾಂಗ ತೆಗೆದು ಬಂದ ಮಗನ ಮಾರಿ ನೋಡ್ತಾನ ಅಪ್ಪ.
ಹೇಳ್ರಿ. ಹೌದು ಹೌದು ಹೌದು, ಪಂಚಾಂಗ ತೆಗಿತಾನಲ್ರಿ.
ಇದು ನಮ್ಮ ನಿಮ್ಮ ಜೀವನದೊಳಗೆ ನಡಿಘಟ್ನ.
ಇದು ನಡೆದಿದ್ದೆ ಅದ್ರಿ.
ಏನೋ ತಾನ ಜನ್ಮ ಕೊಟ್ಟಿರುವಂತ ಮಗನ ಮಾರಿ ನೋಡ್ಬೇಕಾದ್ರ ಅಪ್ಪ ಪಂಚಾಂಗ ತೆಗೆದು ಬರ್ತಾನ.
ಹೌದ್ರಿ. ಹೌದು.
ಅದು ಹೆಂಗ?
ಹೆಂಗವ?
ಇಂಥ ಗಳಿಗೆ, ಇಂಥ ಟೈಮ, ಇಂಥ ವೇಳಕ, ಇಂಥ ದಿನಾಂಕ ಇಟ್ಟೊತ್ನ್ಯಾಗ ಹುಟ್ಟ್ಯಾನ್ರಿ, ನನ್ನ ಮ್ಯಾಲದು ಏನ್ರಿ ಪೀಡ ಐತಿ ಅಂತೇಳಿ ಅಪ್ಪ ಮಗನ ಹುಟ್ಟಿದ ದಿನಾಂಕ ತಾರೀಕ ವೇಳೆ ಟೈಮ ತಕ್ಕೊಂಡ ಪಂಡಿತರ ತ್ಯಾಕ ಹೋಗ್ತಾನ.
ಹುಟ್ಟ್ಯಾನ. ಹೌದು. ಹೋಗಿ
ನನ್ನ ಮೇಲದು ಪೀಡಾ ಬಂದತಿ ನೋಡ್ರಿ ಅಂದಾಗ ಪಂಡಿತ್ ಹೇಳ್ತಾರ, ಯಪ್ಪ ಎಲ್ಲ ಚಲೋ ಐತಿ ನಿನ್ನ ಮಗಂದ ಖರೆ, ಅಪ್ಪನ ಮ್ಯಾಲ ಮೂರು ತಿಂಗಳ ಪೀಡಾ ಬಂದೈತಿ, ಮೂರು ತಿಂಗಳ ತಕ ನಿನ್ನ ಮಗನ ಮಾರಿ ನೀ ನೋಡಬೇಡ,
ಏನಂತ ಹೇಳ್ತಾನವ? ಹೌದು. ಹ ನೋಡಬೇಡ, ಮೂರು ತಿಂಗಳ ತನ ನೋಡಬೇಡ ಅಂತ ಹೇಳಿದ್ರು.
ಮೂರು ತಿಂಗಳ ತಕ ನಿನ್ನ ಮಗನ ಮಾರಿ ನೋಡಬೇಡ ಅಂದಾಗ ಅಪ್ಪ ವಿಚಾರ ಮಾಡ್ತಾನ, ಜರ್ ಕರ್ತ ನನ್ನ ಮಗನ ಮಾರಿ ನಾ ನೋಡಿದ್ರೆ ಮೂರು ತಿಂಗಳ ತಕ ನನಗೆ ಪೀಡ ಐತಿ, ನಾನು ನೋಡುದು ಬೇಡ ಅಪ್ಪ ಮೂರು ತಿಂಗಳ ಆದ ಬಳಕ ಮಾರಿ ನೋಡ್ತಾನ.
ಅಂದಾಗ ಏನಂತವ? ಹೌದು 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 ಹೌದು.
ಮಾ ಅಪ್ಪಗ ಪೀಡ ಬಂದತ್ಯತ್ತ ಅಪ್ಪ ಮೂರು ತಿಂಗಳ ಬಿಟ್ಟು ಮಾರಿ ನೋಡಿದ.
ಬಿಟ್ಟಾನ.
ಮತ್ತ ಅವುಗ ಪೀಡ ಬಂದತ್ಯತ್ತ ಅವನು ಮೂರು ತಿಂಗಳು ಬಿಟ್ರೆ ಲಚ್ಚಾಣ ಊರ್ಕ ಬರ್ತಿದ್ರನ್ರಿ ಇವ್ರು ಗಂಡ ಆಡೋರು ಹಾಡ್ಲಕ್ಕ.
ಏ ಹೇ ಬರ್ತಿದ್ದಿಲ್ಲ, ನಾಲ್ಕು ಮಂದಿ ಬರ್ತಿದ್ದಿಲ್ಲ.
ಗೋರಿ ಮ್ಯಾಗ ಕರಿಕಿ ಬೆಳಿತಿತ್ತು ಸಣ್ಣಂಗಿ.
ಸ ಹಾ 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 ಖರೆ ಅದವ.
ಒಂದ ಜನ್ಮ ಕೊಟ್ಟ ತಾಯಿ ಜಗತ್ತಿನೊಳಗ ನಡೆದಾಡು ದೇವ್ರ ಅನಿಸ್ಕೊಂಡೈತದ ತಮ್ಮ.
ಹಾ ಹಾ ಹೌದು ಹೌದು, ಸತ್ಯ ಮಾತಿದು. ಹೌದು,
ಆ ದೇವರ ಜಾಗ ತಾಯಿ ತಗೋಬಹುದು, ಆದ್ರ ಅದ ತಾಯಿ ಜಾಗ ನಿನ್ನ ಪರಮಾತ್ಮಗ ತಗೊಳಕ ಬರಂಗಿಲ್ಲ.
ತಗೋಬಹುದು. ಹಾ,
ಇಟ್ಟು ಮಾತ್ರ ಲಕ್ಷಣ ಊರಾಗ ಬೆಂಕಿ ಜಾಗತಿ ಕೈ ಎತ್ತ ಹೇಳಬಲ್ಲೆ ನಿನಗೆ.
ಬರಂಗಿಲ್ಲ. ಸತ್ಯ ಮಾತ, ಸತ್ಯ ಮಾತ, ಸತ್ಯ ಮಾತ.
ಆ ದೇವರ ಜಾಗ ನನ್ನ ತಾಯಿ ತಗೋಬಹುದು, ಆದ್ರೆ ನನ್ನ ತಾಯಿ ಜಾಗ ನಿಮ್ಮ ಪರಮಾತ್ಮ ತಗೊಳಕ ಬರಂಗಿಲ್ಲ.
ತಗೋಬಹುದು. ಹೌದಾ? ಬರಂಗಿಲ್ಲ, ಬರುದೂ ಇಲ್ಲ.
ಅದಕ್ಕೆ ಇವತ್ತು ತಾಯಿನ ಬೆಳೆಸಲಕ್ಕ ನಾವು ಬಂದೀವು, ಪರಮಾತ್ಮನ ಬೆಳೆಸ್ಲಕ್ಕ ನೀವು ಬಂದಿರಿ.
ಹೌದು, ಬಂದೀವಲ್ರಿ, ಬಂದಾರ್ರಿ.
ಅದಕ್ಕೆ ನಡಿಲ್ರಿ ತಮ್ಮ.
ಹೌದು,
ಹಾಡ್ಕಿ ಆದ್ರೆ ಹೆಂಗಾಗಿರ್ಬೇಕು?
ಹೆಂಗವ?
ಜ್ಞಾನಿಕೋ ಜ್ಞಾನಿ ಮಿಲೆತೋದು ಬಾತ ಗದ್ದೆಕೋ ಗದ್ದ ಮಿಲೆತೋದು ಲಾ ತಂದಾರ ಹಿರಿಯರು.
ಹೌದು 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 ಹೌದು, ಕರಿ ಅದವ.
ಜ್ಞಾನದ ಕುಸ್ತಿ ಆಗ್ಬೇಕು ವಿನಃ ಗದ್ದದ ಕುಸ್ತಿ ಆಗಬಾರ್ದು.
ಆಗ್ಬ ಹೌದು,
ಅತ್ತ ಸರಿ ಇತ್ತ ಸರಿ ಕೌಂದಿ ಹರಿ ಮನಿಗೆ ನಡಿ ಅನ್ನಂಗಾಗಿರ್ಬಾರ್ದು. ಅಗದ ಶಾನ್ಯಾರ ಊರೈತಮ್ಮ.
ಆಗಬಾರ್ದು ಆಗಬಾರ್ದು. ಶಾನ್ಯಾರು ಊರಿ ಹೋಲಿ
ತತ್ತು ಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳ,
ಗೊತ್ತ ಮಾಡಿ.
ಹೇಳತೀನಿ
ಹೌದು,
ಏ ಚಿತ್ತ ಕೊಟ್ಟ ಕುತ್ತ ಕೇಳೋ,
ಕೇಳೋ ಕಾವೇಶ್ವರ.
ಏ ಹೇಳಿದರ ಕೇಳವಾಲಿ ಹೋಗತಿ ಯಾವಲ್ ನೀ ಹೋಗೋ ದಾರಿ ಒಂದ
ಕೇಳವಲೆ ಹೋಗದೆ ಯಾವಲೆ ಹೋಗೋ ಹಾದಿ ಪರಬಾರ ಎಲ್ಲ ನಿರಧಾರ.
ಎಲ್ಲ ನಿರ್ಧಾರ.
ಗಿಯಾಗ ಗಾಗಿಯಾಗ
ಏ ಹೇಳಿದರ ಕೇಳವಾಲಿ
ಹೋಗದೆ ಯಾವಲೆ ಹೋಗೋ ಹಾದಿ ಪರಬಾರ ಎಲ್ಲ ನಿರಧಾರ.
ನೀ ಹೋಗೋ ದಾರಿ ಒಂದ ಪರಬ ಎಂದ ನಿರ್ಧಾರ.
ಗಿಯಾಗ ಗಾಗಿಯಾಗ
ಹೋದಗೇನ ಒಳಗೆ
ಒಳಗಿಂದ ಹುಟ್ಟಿ ಬಂದವ ನೀನು, ಒಳಗಿಂದ ಹುಟ್ಟಿ ಬಂದವ ನೀನು, ಹುಟ್ಟಿ ಬಂದವ ನೀನು.
ಹೋದಗೇನ
ಹೋದಾಗೇನ ಆ ಆ ಹೌದು,
ಹೊದಗಿನೊಳಗಿಂದ ಹುಟ್ಟಿ ಬಂದ ಅಂಜಿಕೆ ನಮ್ಮ
ಅಂಜಿಕ್ಯಾಕ ಮುಂದಿಂದ
ಸಾವುಕಾರ
ಹೌದಪ್ಪ
ತಮ್ಮ ಹಿಂದ ಸತ್ತಂಗ ಸಾಯ್ಬ್ಯಾಡೋ ನೀಮೋ.
ನೀ ಮುಂದ
ಏ ಮೂರ ದಿನದ ಬಾಜಾರ
ಮಾಡಿಕೋರ ವ್ಯಾಪಾರ ಸಮಿ ತಿಳದಿಂದ ಮುಂದ ಹಳದಿಂದ ಗಿಯಾಗ ಗಾಗಿಯಾಗ.
ಸಮೇ ಧಮೆ ಭಾವಗುಣ ಮುಂದ ಹೊಳದಿಂದ. ಏ ಮೂರ ದಿನದ ಬಾಜಾರ
ಮಾಡಿಗೋರ ವ್ಯಾಪಾರ ಸಮೇತಮೆ ತಿಳದಿಂದ ಮುಂದ ಹೊಳದಿಂದ ಗಿಯಾಗ ಗಾಗಿಯಾಗ
ಸಮೇಧಮೆ ಭಾವಗುಣ ಮುಂದ ಹೊಳದೆ ಅಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇ.
ಹೌದು. ಸೊಟ್ಟ
ಏನ್ ಹೇಳ್ತಾರ ನೋಡು ತಮ್ಮ,
ಏನಾಗ್ತದವ ಹಮ್ಮದಮ್ಮ
ಏನಂತ್ರವಾ?
ತತ್ವ ಸಾರ ಮಾತ ನಿನಗ ಗೊತ್ತು ಮಾಡಿ ಹೇಳತೀನ, ಚಿತ್ತಿಟ್ಟ ಕೊಟ್ ಕುತ್ತ ಕೇಳೋ ಕವೇಶ್ವರ.
ಕವೀಶ್ವರ.
ಹೌದ್ರಿ.
ಹೇಳಿದರ ಕೇಳವಲ್ಲಿ ಹೋಗ್ತೀದಿ ಯಾವಲ್ಲಿ,
ಹಾ
ಹ
ನೀ ಹೋಗು ದಾರಿ ಒಂದು ಪರ್ವಾರ. ಇದು ಬಂದ ಮ್ಯಾಲ ಮಾನವ ಜನ್ಮಕ್ಕ ಇದು ನಿರ್ಧಾರ.
ಹಾ, ಇದು ನಿರ್ಧಾರ.
ಇದು ಹೋಗೋದೈತೇನ ಅಂಟ್ಲೇನ ಈ ಕಡೆ ಒಂದು ಹೋಗುಗುಡ್ದ ಈ ಕಡೆ ಹತ್ತು ಹುಟ್ಟಿರ್ತಾವ.
ಹೌದು
ಹೌದು ಹೌದು ಹೌದು, ಖರೆ ಅದವ.
ಹೋಗೋದ ಕಮ್ಮಿ, ಹುಟ್ಟುದ ಜಾಸ್ತಿ ನಡೆದದ.
ಹೌದು, ಹೇಳ್ರಿ.
ಅದಕ್ಕೆ ಅವರು ಅಂದ್ರಿ ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲಿನ ಕಡ್ಡಿ ಅಳಗ್ಯಾಡಂಗಿಲ್ಲ.
ಹಾ, ಚಲನ ಚರ ಎಲ್ಲ ಅದ್ರಾಗ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ರೀ ಏನು
ಹಾ ಹಾ, ಮೂರೇ ಅಕ್ಷರ ಕೊಟ್ಟಾರ ಅದನ್ನು.
ಅಲ್ಲ?
ಹಾ ಹಾ,
ಪ ಅಂದ್ರೆ ಏನು, ರ ಅಂದ್ರೆ ಏನು, ಮ ಅಂದ್ರೆ ಏನು?
ಹೇ ಅದಕ್ಕಂತಾರೆ.
ಪರಮಾತ್ಮ ಇದ್ರ ಅರ್ಥ ಬಿಡುಗಡೆ ಮಾಡ್ರಿ, ಹೆಚ್ಚಿಂದ ಏನು ಬ್ಯಾಡ್ ನನಗ ತಮ್ಮ.
ಹಾ ಹಾ, ಹೇ ಮಾಡ್ತಾರಲ್ರಿ. ಹೇಳ್ರಿ.
ಇದು ನಮ್ಮ ನಿಮ್ಮ ಕೈಯಾಗ ನಾವು ಬೇಕಾಗಿ ಮಾಡ್ಕೊಂಡಿರೋ ದೇವ್ರ.
ಇವು ದೇವ್ರುಗಳು
ಕಲ್ಲ ದೇವ್ರ ಹುಟ್ಟದದ ಯಾರ ಕೈಯಾಗ?
ಒಡ್ರ ತಿಮ್ಮಣ್ಣನ ಕೈಯಾಗ, ಕುಂಬಾರನ ಕೈಯಾಗ, ಬಡಿಗೆನ ಕೈಯಾಗ, ಪತ್ತರ ಕೈಯಾಗ.
ಮಣ್ಣ ದೇವ್ರ, ಕಟ್ಟಿಗೆ ದೇವ್ರ, ಹಿತ್ತಾಳಿ ದೇವ್ರ, ಇವು ಮನುಷ್ಯರ ಕೈಯಾಗ ತಯಾರಾದವಲ್ಲ.
ಇವು ಏನ್ರ ಕಂಬ ತುಟ್ಟಿ ಬಿದ್ರೆ ಕಳು ಮಾಡ್ಕೊಂಡು ಒಯ್ದು ಬಿಡ್ತಾರೆ ದೇವ್ರಿಗೆ.
ಇಡಂಗಿಲ್ಲ, ಇಟ್ಟಿಲ್ಲ ಎಟ್ಟ ಊರಾಗ.
ಹಾಂ, ಸ್ವಚ್ಛಿನಿ ಆಗ್ಯಾವ ಆಗ್ಯಾವ.
ದೇವ್ರ ಮೈ ಮ್ಯಾಗಿನ ಬಂಗಾರ ಒಯ್ಯುವಾಗ ದೇವ್ರ ಸುಮ್ಮ ಕೂತೈತಿದ್ ಹೆಂಗ?
ಸೋಮ್ ಹೆಂಗವ
ನನಗ ನಿನಗ ಬೇಕಾಗಿ ಮಾಡ್ಕೊಂಡಿರೋ ದೇವ್ರ.
ಕಣ್. ಹೌದು ಹೌದು ಹೌದು, ಹೆಂಗವ?
ಅವ್ರೊಂದು ಮಾತು ಹೇಳ್ರಿ, ಮದ್ವಿ ಗಂಡ ದೇವರ ಸರಿ ದೇವರಿಗೆ ಬಿಡತೀರಿ, ಎದ್ದು ಹೋಗ್ತೀರಿ ಪ್ರತಿಯ ದೇವರಿಗ, ಸುಳ್ಳ ಹೇಳ್ತೀರಿ ಮನೆಯ ದೇವರಿಗ.
ಹಾಂ ಹಾಂ, ದೇವ್ರಿದ್ದು. ಹಾಂ, ಹೌದು ಹೌದು. ಹಾಂ ಹಾಂ, ಮನಿ ದೇವರಿಗೆ ಸುಳ್ಳು ಹೇಳ್ತೀರಿ ಅಂತ ಹೇಳ್ತಾನ್ರಿ.
ನೋಡ್ತಮ್ಮ, ಒಮ್ಮೆ ಪರಮಾತ್ಮನ ದೇವ್ರ ಪರಮಾತ್ಮನ ಎಲ್ಲ ಅಂತೇಳಿ ಹೇಳ್ಕೊತ ಬಾ ಒಂದ್.
ಹೌದು.
ಇರ್ಲಿಕ್ಕ ಗಂಡನ ದೇವ್ರ ಗಂಡನೇ ಗುರು ಗಂಡನ ಸರ್ವಸ್ವ ಅಂತ ಹೇಳ್ಕೊತ ಬಾ ಒಂದ್.
ಹಾಂ ಹೇಳ್ರಿ, ಅಡ್ಡು ಹಾಂ ಹೆಂಗ
ಹಂಗ ಮನಮು ಕಾವಿನಗತ್ಲೆ ಆರು ತಿಂಗಳ ಆ ಕಡೆ ಆರು ತಿಂಗಳ ಈ ಕಡೆ ಜಗ್ಗುದಗದ ಮಾಡಬೇಡ.
ಮಾಡಬೇಡ್ರಿ ಮಾಡಬೇಡ್ರಿ.
ಒಂದು ಲೈನ್ ಹಿಡಿ.
ಹಾಂ ಹಿಡಿತಿ.
ಒಮ್ಮೆ ಹೇಳ್ತಿ ಪರಮಾತ್ಮನ ದೇವ್ರ, ಪರಮಾತ್ಮನ ಗುರು, ಪರಮಾತ್ಮನ ಸಾಕಿ ಸಲುವ್ಯಾನ, ಪರಮಾತ್ಮ ಅಂದ್ರೆ ಹೆಚ್ಚಿನ ಅಂತ ಹೇಳ್ತಿ.
ಹಾಂ ಹೌದು, ಸಲಿಬ್ಯಾನ ಹೇಳ್ತಾನ್ರಿ.
ಈಗ ಬಂದು ಗಂಡ ಗುರು ಗಂಡ ದೇವ್ರ.
ಮತ್ತೆ ಗಂಡನೇ ಗುರು. ಹಾ, ದೇವರ ಯಾಕಡಿ?
ಯಾವ ಗಂಡ ತಮ್ಮ? ಈ ಜೀವಾತ್ಮ ಅನ್ನುವಂಥ ಗಂಡಗ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ಬಂದ ಮೆಟ್ಟ ಹಾಕಿದ ಇದು ಒಳಗ.
ಹೌದು, ತಾನಾಗಿ.
ಹೌದು ಹೌದು
ಹೌದು ಹೌದು,
ಗಂಡ ಬೇಕಂತೇಳಿ ಇದು ಶರೀರ ಹುಡುಕ್ಯಾಡ್ಕೋತ ಹೋಗಿಲ್ಲ.
ಹೋಗಿಲ್ಲ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಹ ಹೌದು, ಹೇಳ್ರಿ.
ತಮ್ಮ ಎಂಬತ್ತ ನಾಲ್ಕು ಲಕ್ಷ ರಾ ಜೀವರಾಶಿ ತಿರುಗಿ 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 ಹೊಳ್ಳಿ ಅರಿವಿನ ಜನ್ಮಕ್ಕೆ ಬಂದು ನಾನು ನಂದ ನನ್ನಿಂದ ಜಗ ನಾನ ಹುಟ್ಟಿಸೇನಿ, ನಾನ ದೊಡ್ಡವ ಅಂತೇಳಿ ಈ ಗಂಡ ಜೀವಾತ್ಮ ಅನ್ನುವಂಥ ಗಂಡ ಕುಣಿಲಕತ್ತೈತಿ ಖರೆ.
ಹಾ ಹಾ, ಬಂದ ಅದೇ. ಹಾ, ನಾನು ನಂದ ಆಗ್ಯದ. ಹೌದು ಹೌದು. ಒಳಗ ಹ
ಈ ಗಂಡಕ್ಕ ಯಾರ ಸಹಾಯ ಐತಿ ಅನ್ನೋದು ಇದು ಮರ್ತು ಬಿಟ್ಟೈತಿ.
ಗೊತ್ತಿಲ್ಲ ಅದಕ್ಕ.
ಹೌದು, ಖರೆ ಐತಿ.
ಹೌದವ?
ನೀನು ಒಬ್ಬನದಿಂದ ದಗದ ಆಗಿಲ್ಲ.
ಆಗಿಲ್ಲವ, ಆಗಿಲ್ಲ.
ಮೊನ್ನೆ ನಿನಗೊಂದು ಮಾತು ಹೇಳ್ತನು, ಕರಿಲಾರ್ದವ್ರ ಮನೆಗೆ ಕಳಸಿಗಿತ್ತಾಗಿ ಬಂದವ್ ನೀನ, ನಾ ಅಲ್ಲ.
ಹೌದು, ಅಲ್ಲ ಅಲ್ಲ, ಕರಿಯಲ್ಲ.
ಏ ಇವನರ್ಲೆ
ಪಂಚೀಕರಣಿ ಓದಿ ನೋಡು, ಕರಿಲಾರ್ದವ್ರ ಮನೆಗೆ ಕಳಸಿಗಿತ್ತಾಗಿ ಬಂದವ್ ನೀನ ಅಂದ್ರೆ ಏನು?
ಹೌದು ಹೌದು, ನಿನಗೇನು ಬಾ ಅಂತ ಹೇಳಿ. ಹ
ಈ ಶರೀರ ಅನ್ನುವಂಥ ಹೆಣ್ತಿನ ಕೂಡ್ಕೊಂಡ್ರ ಹಿಂದಕಿನ ಜನ್ಮದಾಗ ಮಾಡಿರುವಂಥ ಕರ್ಮ ಕಳ್ಕೊಲಕ ನೀನಾಗೆ ಹುಡುಕ್ಯಾಡ್ಕೊತ ನನ್ನ ತನಕ ಬಂದಿ, ನಾ ಹುಡುಕ್ಯಾಡ್ಕೊತ ನಿನ್ನ ತಕ ಬಂದಕ್ಕೆ ಅಲ್ಲ.
ಹೌದು, ಕರ್ಮ. ಹಾ ಹಾ ಅಲ್ಲ.
ಮ ನೀನಾಗೆ ನನ್ನ ತಕ ಬರ್ತಿ ಅಂದ್ರೆ ನನಗೆ ನೀ ಹೆಂಗ ದೊಡ್ಡವಾಗ್ತಿ ಹೇಳಪ್ಪ ನೋಡು,
ಹಾ ಆಗೋದಿಲ್ಲವಾ?
ಏ
ಆಗ್ಲಕ್ಕ ಬರಂಗಿಲ್ಲ.
ಆಗೋದಿಲ್ಲ ಆಗೋದಿಲ್ಲ.
ಅದಕ್ಕೆ ತಮ್ಮ ಅವರು ಹೇಳತ್ತೇರಿ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ.
ಹೇಳ್ರಿ. ಹೌದು.
ಯಾವ ನಮ್ಮ
ಹಾ
ಲಕ್ಷಣದವ್ರಲ್ರಿ.
ಹೇಳ್ತಾರು
ಸ್ವತಃ ಅಲ್ಲಮ ಪ್ರಭು ಅಕ್ಕ ಮಾದೇವಿಗೆ ಕೇಳಿದಾಗಾದ್ರೂ ಅದನ್ನ ಒಂದು ಮಾತಂದಳಕಿ,
ಏನಂತ ಹೇಳ್ತಾರ್ರಿ?
ಗುರುಗಳ ನಿಮಗಿನ ಜ್ಞಾನದ ಕಣ್ಣು ತೆರೆದಿಲ್ಲ ಏನ್ರಿ ಅಂದಳಕಿ ಕಲ್. ಯಾಕಂದ್ರೆ ಅಲ್ಲಮ ಪ್ರಭುಗಳನ್ನ ಸೋಲಿಸೋ ಸಂಬಂಧನ ಪಾರ್ವಿ ಪಾರ್ವತಿ ಸಾತ್ವಿಕ ಕಳೆಯುಳ್ಳ ಅಕ್ಕ ಮಾದೇವಿ ಜನಿಸಿ ಬರಬೇಕಾಗಿತ್ತು.
ಹಾ ಹೌದ್ರಿ.
ಕಲ್ಯಾಣ ಮಂಟಪದೊಳಗೆ ಹೋದ್ರ ಅಲ್ಲಮ ಪ್ರಭು ಅಲ್ವಾ ನಿನ್ನ ಶರೀರ ಮ್ಯಾಲ ಕೇಶರಾಶಿಗಳ ಬಿಟ್ಟುಕೊಂಡು ಬಂದಿ ಏನೋ, ನಿನಗ ಇನ್ನ ಶರೀರ ಮ್ಯಾಲ ನಿನ್ನ ಮೋಹ ಉಳದದ, ಕೇಶರಾಶಿಗಳ ಮ್ಯಾಲ ಬಂದಿ ಅಂದ್ರೆ ನಿನ್ನ ಶರೀರ ಮ್ಯಾಲ ನಿನಗೆ ನಾ ಮೋಹ ಉಳದೈತಿ ಅಂದಾಗ ಅಕ್ಕ ಮಾದೇವಿ ಒಂದು ಮಾತು ಹೇಳು,
ಹಾ ಹೌದು. ಹಾ ಹೌದಲ್ಲ. ಹಾ ಏನಂತ ಹೇಳ್ತಾರ್ರಿ?
ಗುರುಗಳ ನನಗ ಶರೀರ ಮ್ಯಾಲ ಮೋಹ ಉಳದೈತಿ ಅಂತ ನಾ ಕೇಶರಾಶಿ ತೊಟ್ಟಿಲ್ಲ.
ಹಾ ಹೌದು.
ಇಲ್ಲಿ ಸಾವಿರಾರು ಜಂಗಮರ ಕೂತಾರ, ಸಾವಿರಾರ ಯೋಗ ಋಷಿಗಳ ಕೂತಾರ.
ಕೂತಾರ್ಲೆ. ಹೌದು.
ಜರ್ ಕರ್ತ ಹುಟ್ಟಿರುವಂತ ಪಿತಾಂಬ್ರ ತೆಗೆದು ಒಗದ ಕೇಶರಾಶಿ ತೊಡಲಾರ್ದ ದಿಗಂಬರಾಗಿ ನಾ ಕಲ್ಯಾಣ ಮಂಟಪಕ್ಕೆ ಬಂದಿದ್ನಿ ಅಂದ್ರೆ
ಹಾ
ಹೌದು.
ಹೌದು
ಆ ಕೂತಿರುವಂತ ಜಂಗಮರ ಮ ನೆದರ ನನ್ನ ಶರೀರ ಅಂದ್ರೆ ಅವಯವಗಳ ಮ್ಯಾಲ ಬೀಳತಿತ್ತು.
ಹಾ ಬೀಳ್ತೈತಿ.
ನಿಮ್ಮ ಕಲ್ಯಾಣ ಮಂಟಪದೊಳಗ
ಹೌದು
ಹಾ
ಒಂದು ಕೆಟ್ಟ ಅಪಪ್ರಚಾರ ಆಗುತ್ತಿತ್ತು.
ಆಗ್ತದ.
ಅಟ್ಟ ಸಂಬಂಧ ಜಂಗಮರ ದೃಷ್ಟಿ ಕೆಡಬಾರ್ದು ಅಂತ ಹೇಳಿ ನನ್ನ ಶರೀರ ಮ್ಯಾಲ ಕೇಶರಾಶಿ ಹೊತ್ತನೆ ಕರೆ, ಶರೀರ ಮ್ಯಾಲ ಆಸೆ ಇಟ್ಟನ ಹೊತ್ತಕ್ಕೆಲ್ಲ.
ಹಾ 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 ಅಲ್ಲ ಅಲ್ಲ ಅಲ್ಲ.
ಅವಾಗಲ್ಲಮ್ಮ ಪ್ರಭುಗಳಂದ್ರು, ನೋಡುವ ಇಟ್ಟು ದಿವ್ಸ ತಕ ಬರೇ ನಿನ್ನ ಹೆಸರ ಮಹಾದೇವಿ ಇತ್ತು, ಇಂದಿಗೆ ನಾನು ನಿನಗೆ ಹೆಸರಿಟ್ಟು ಕರಿತೀನಿ, ನನಗೆ ನೀ ಅಕ್ಕ ಅಕ್ಕ ಮಹಾದೇವಿ ಅಂತೇಳಿ ಅಲ್ಲಮ ಪ್ರಭು ಆ ಮಾತು ಹೇಳ್ಯಾರಕಿ.
ಹಾ ಹಾ ಹೌದು ಹೌದು. ಹೌದು ಹೌದವ, ಖರಿ.
ಹೌದು
ಅಂಥವ್ರವ್ರಿಗೆ ಮಾತು ಕೊಟ್ಟು ಒಳಗೆ ಕರೆದಲ್ಲಿ ಸ್ವತಃ ಸಿಂಹಾಸನ ಮ್ಯಾಗ ಜಾಗ ಕೊಟ್ಟವ್ರದಾರ.
ಹೌದು, ಕೊಟ್ಟಾರ ಕೊಟ್ಟಾರ ಕೊಟ್ಟಾರ.
ಅದಕ್ಕೆ ಹಂಗೇನಿರಂಗಿಲ್ಲ ತಮ್ಮ.
ಹೌದು,
ಜಗತ್ತಿನೊಳಗ ಹೆಣ್ಣು ಜಗದ ಕಣ್ಣು.
ಜಗದ ಕಣ್ಣು.
ಹೌದು ಹೌದು.
ಹೆಣ್ಣಿಗೊಂದು ದೊಡ್ಡ ದೊಡ್ಡ ಸ್ಥಾನ ಕೊಟ್ಟರು, ಸಣ್ಣಾಗಿ ನಡೀಲಿ ತಮ್ಮ.
ಹೌದು, ಹೋಗಲ್ಲ ತಗೋರಿ.
ತಡೀತೀನಿ.